ಎಲ್ಲದಕ್ಕೂ ಮುಂದೆ ನಿಂತಿರ್ತಾರೆ, ಏನು ಅನ್ಸಲ್ವಾ ಇವ್ರಿಗೆ, ಹಂಗೆ ಹಿಂಗೆ ಅಂತ ಕ್ರಮ. ಅವ್ರ ಹಸ್ಬೆಂಡ್ ಡೆತ್ ಆಗಿನೇ ನಿಯರ್ಲಿ ಇವಾಗ ಒಂದ್ ಫಿಫ್ಟೀನ್ ಇಯರ್ಸ್ ಏಯ್ಟೀನ್ ಇಯರ್ಸ್ ಆಸ್ ಮಾಡಬಾರ್ದ? ಹಂಗ್ ನೋಡಕ್ ಹೋಗ್ಬಿಟ್ರೆ ಮಾಡ್ಲೇಬಾರ್ದ ಪೂಜೆ ನಮ್ಮ ಮನೇಲಿ. ಅದಕ್ಕೆ ನಾನು ಮನ್ ಈ ತರ ಮಾಡ್ಕೊಂಬಂದೇನೆ ನೀವು ಮಕ್ಳಿಲ್ದೇ ಇರೋರ್ಗೆ ಮಕ್ಳನ್ನೇ ಮುಟ್ಟಕ್ ಬಿಡಲ್ಲ. ಯಾರೋ ಮಕ್ಳಾಗಿರ್ತಾರೆ ಪಾಪ ಅವ್ರು, ಮುತ್ತೈದೆಯರ್ ಮಾತ್ರ ಪೂಜೆ ಮಾಡ್ಬೇಕು, ವಿಧಾನಗಳು ಹಂಗೆ ಹಿಂಗೆ ಅಂತ ಸ್ಟ್ರ
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಡೈಲಿ ವ್ಲಾಗ್ನ ಮಾಡೋಣ ಅಂತ, ಮತ್ತೆ ಕೆಲವೊಂದಷ್ಟು ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ತುಂಬಾನೇ ಒಂದು ಸೂಕ್ಷ್ಮವಾದ ವಿಚಾರಗಳು, ಯಾಕೆ ನಿಮ್ಮ ಹತ್ರ ಹೇಳ್ಬಾರ್ದು ಕೇಳ್ಬಾರ್ದು ಅಂತ ಅನ್ಕೊಂಡಿದ್ದೀನಿ. ಹೇಳ್ತೀನಿ ಏನು ಎತ್ತ ಅಂತ ಅನ್ಬಿಟ್ಟು, ಆಯ್ತಾ? ಮಳೆ ಬೇರೆ ಬರ್ತಾ ಇದೆ, ಅನೀತಿದೆ ಅಂತ ಜೋರ್ ಮಳೆ ಅಂತಾನೂ ಏನಿಲ್ಲ, ಸಣ್ಣ ಸಣ್ಣದಾಗಿ ಬರ್ತಾ ಇದೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ನಿನ್ನೆ ಒಂದು ಸೀರೆ ಜಗಳ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿದ್ದೆ ಅಲ್ವಾ ನಾನು. ಅದ್ರಲ್ಲಿ ನನಗೇನ್ ಅನ್ನಿಸ್ತು ಅದನ್ನ ಮಾತ್ರ ನಾನು ಶೇರ್ ಮಾಡಿದೀನಿ. ಯಾಕೆ ಅಂತಂದ್ರೆ ಆ ಒಂದು ಮೂರ್ ನಾಲ್ಕು ಪಾಯಿಂಟ್ ಹೇಳ್ಬೇಕಿತ್ತು. ಅಂಡ್ ಯೂಟ್ಯೂಬ್ ಅವರು ನಮ್ಗೆ ಸಜೆಸ್ಟ್ ಮಾಡ್ತಾರೆ ಈ ತರ ಟಾಪಿಕ್ ಮಾಡಿ ಹಂಗೆ ಹಿಂಗೆ ಅಂತ ಅನ್ಬಿಟ್ಟು. ಬೇಕಿದ್ರೆ ಯಾರು ಯೂಟ್ಯೂಬರ್ಸ್ನ ಕೇಳಿ ಅವ್ರಿಗೆ ನೋಟಿಫಿಕೇಶನ್ ಬರುತ್ತೆ ಆ ತರ. ಸೊ ನಾನು ಆ ಬೇಸಿಸ್ ಮೇಲೆನೆ ತಗೊಂಡ್ ಮಾಡಿರುವಂತದ್ದು. ಒಂದ್ಸಲಿ ಹೇಳ್ದೆ ಆ ಚಾಪ್ಟರ್ನ ಅಲ್ಲಿ ಕ್ಲೋಸ್ ಮಾಡ್ಬಿಟ್ಟು ನಾನ್ ಸುಮ್ನೆ ಆಗ್ಬಿಟ್ಟಿದೀನಿ, ಆಯ್ತಾ? ಹೇಳ್ಬೇಕು, ಒಂದ್ಸಲಿ ಹೇಳ್ಬೇಕು, ವಿಡಿಯೋನ ಕಂಪ್ಲೀಟ್ ಮುಗಿಸ್ಬಿಡ್ಬೇಕು. ಏನೋ ನಮ್ ಬಗ್ಗೆ ಇದ್ರೆ ಏನೋ ಹೇಳ್ಕೊಂಡು ಹೋಗ್ಬೋದು. ಅದನ್ ಬಿಟ್ಬಿಟ್ಟು ಕೆಲವರು ಅದನ್ನೇ ಒಂದ್ ಕಂಟೆಂಟ್ ಆಗಿ ತಗೊಂಡು ಡೈಲಿ ಒಂದ್ ವಿಡಿಯೋ ಎರಡು ವಿಡಿಯೋ ಹಂಗಂತೆ ಹಿಂಗಂತೆ ಕಮೆಂಟ್ಸ್ ಅಂತೆ ಅವಳು ಹಂಗಂದ್ಲು ಹಿಂಗಂದ್ಲು ಬರೀ ಅದನ್ನೇ ಕಂಟೆಂಟ್ ಆಗಿ ಇಟ್ಕೊಂಡ್ ಮಾಡ್ತಾ ಇದಾರಲ್ಲ, ಅವ್ರಿಗೆ ಹೋಗಿ ಕಮೆಂಟ್ ಮಾಡಿ ಸಾಕು ನಿಲ್ಸಿ ಅಂತ ಅನ್ಬಿಟ್ಟು. ಏ ಒಂದ್ಸಲಿ ಹೇಳದ್ವಾ ಸರಿ ಸುಮ್ನೆ ಆಗ್ಬಿಡ್ಬೇಕು. ಅದನ್ನೇ ರಬ್ಬರ್ ಹೇಳ್ದಂಗೆ ಹೇಳ್ಕೊಂಡು ಹೋಗ್ತಾನೆ ಇರ್ತಾರೆ ಕೆಲವರು. ನಿಜಕ್ಕೂ ಅಂತ ಅವ್ರಿಗೆ ಏನ್ ಹೇಳ್ಬೇಕು ಗೊತ್ತಾಗಲ್ಲ. ಸೊ ನನ್ ಪಾರ್ಟ್ ಏನಿತ್ತು ನಾನು ಅದನ್ನ ಹೇಳ್ದೆ, ನನ್ಗೆ ಏನ್ ವೈಯಕ್ತಿಕವಾಗಿ ಅನ್ನಿಸ್ತು ನಾನು ಅದನ್ನ ಹೇಳಿ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ. ಸೊ ಬನ್ನಿ, ಈಗ ನನ್ನ ಡೈಲಿ ರೊಟೀನ್ ಹೆಂಗಿರುತ್ತೆ ಏನು ಎತ್ತ ಅಂತೆಲ್ಲ ನಿಮ್ಗೆ ತೋರಿಸ್ತೀನಿ, ಶೇರ್ ಮಾಡ್ತೀನಿ.
ನನ್ನ ಹತ್ರ ಅಗಾರೋ ಅವ್ರದ್ದು royal pre season cast iron paniyaram pan ಇದೆ. ಸೊ ಇದು ಮೆಟೀರಿಯಲ್ ಬಂದು ಕ್ಯಾಸ್ಟ್ ಐರನ್ ಆಗಿರುತ್ತೆ, ಫಾಸ್ಟ್ ಹೀಟಿಂಗ್ ಇದು ಆ್ಯಕ್ಚುಲಿ. ಇದರಲ್ಲಿ ನಾನು ಏನಪ್ಪ ಮಾಡ್ತೀನಿ ಇವತ್ತು ಅಂದರೆ ತುಂಬ ಡಿಫ್ರೆಂಟ್ ಆಗಿರೋ ಒಂದು ರೆಸಿಪಿ ಮಾಡ್ತೀನಿ. ಇದರಲ್ಲಿ ಇದನ್ನೂ ಮಾಡ್ಬೋದಾ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಬನ್ನಿ ಇವಾಗ ಯಾವ ರೆಸಿಪಿ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೂ ಕೂಡ. Simple and easy recipe. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ನೋಡಿ, ನಮ್ಮ sambar powder, chicken sambar powder ತಗೊಂಡಿದ್ದೀನಿ. ಆ್ಯಂಡ್ ಫ್ಯೂಸಿಲಿ ಪಾಸ್ತಾನೂ ಸಹ ತಗೊಂಡಿದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್ನು. ನೋಡಿ, ಆರ್ಟಿಫಿಷಿಯಲ್ ಕಲರ್ ಅನ್ನೋದೇ ಇಲ್ಲ ಇದರಲ್ಲಿ. ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನಾನು ಯಾವಾಗಲೂ ಮಾಡ್ತಾನೆ ಇರ್ತೀನಿ, ನೀವು ಕೂಡ ನೋಡ್ತಾ ಇರ್ತೀರಾ. ಆ್ಯಂಡ್ ಬನ್ನಿ, ಇವಾಗ ಇದನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇದು ಒನ್ ಕೆ ಜಿ ಪ್ಯಾಕೆಟಲ್ಲಿ ಬರುತ್ತೆ ಆಯ್ತಾ. ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟ್ ಇದು. ಸ್ನ್ಯಾಕ್ಸ್ ತರ ತಿನ್ಬೋದು, ಸಲಾಡ್ಸ್ ತರ ತಿನ್ಬೋದು, ನಮ್ಮ ಆಪ್ಷನ್ ಅದು, ಹೆಂಗ್ ಬೇಕಂಗ್ ತಿನ್ಬೋದು. ಮತ್ತೆ ಪ್ರೋಟೀನ್ಸ್ ಅಂತೂ ತುಂಬಾ ಚೆನ್ನಾಗಿದೆ ಇದರಲ್ಲಿ. ದಪ್ಪ ಅಂತೂ ಆಗೋದೇ ಇಲ್ಲ ಬಿಡಿ ಇದನ್ನ ತಿಂದ್ರೆ. ಆ್ಯಂಡ್ ಇವಾಗ ಇದನ್ನ ನಾನು ಸಪ್ರೇಟಾಗಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಹಾಫ್ ಕಪ್ ಅಷ್ಟು ತಗೊಂಡಿದ್ದೀನಿ ಆಯ್ತಾ. ಸಪ್ರೇಟಾಗಿ ನೀರು ಹಾಕಿ ಉಪ್ಪು ಸ್ವಲ್ಪ ಹಾಕೊಂಡು ಬೇಯಿಸ್ಕೊತೀನಿ. ಇದೇನಾದ್ರೂ ನಿಮಗೆ ಪ್ರಾಡಕ್ಟ್ ಬೇಕು ಅಂತ ಅನ್ಸಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಹಾಕಿರ್ತೀನಿ, ಕ್ಲಿಕ್ ಮಾಡಿ. ನಿಮಗೂ ಸಹ ಪಾಸ್ತಾ ಮತ್ತೆ ಗ್ಯಾರೋ ಅವ್ರದ್ದು royal pre season cast iron paniram pan ಕೂಡ ಪರ್ಚೇಸ್ ಮಾಡ್ಬೋದು ಈಸಿಯಾಗಿ. ಇವಾಗ ಏನೇನೆಲ್ಲ ಹಾಕಿ ಹೆಂಗೆಲ್ಲ ರೆಸಿಪಿ ಮಾಡ್ತೀನಿ ಅಂತ ನೋಡ್ಬೋದು. ಇವಾಗ ಫಸ್ಟು ಪ್ಯಾನ್ನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಡ್ರೆಸ್ಸಿಂಗ್ ಮಾಡ್ಕೊತೀನಿ ಪಾಸ್ತಾಗೆ ನಾನು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಮತ್ತೆ ಸಾಂಬಾರ್ ಪೌಡರ್ಸ್ ಕೂಡ ಹಾಕೊಂತೀನಿ. ಇದು ಚಿಕನ್ ಸಾಂಬಾರ್ ಪೌಡರು ಆಯ್ತಾ. ವೆರೈಟಿಯಾಗಿ ಮಾಡ್ಬೇಕಲ್ಲ, ಡಿಫ್ರೆಂಟಾಗಿ ಅನ್ಕೊಂಡು ಇದನ್ನ ಆಪ್ಷನ್ ಆಗಿ ತಗೊಂಡು ಚೂಸ್ ಮಾಡಿದ್ದೀನಿ. ಸೊ ಇವಾಗ ನೋಡಿ, ಇವಾಗ ಆಯಿಲ್ ಎಲ್ಲ ಹಾಕೊಂಡು ಪ್ಯಾನ್ ಮೇಲೆ ಹಾಕೊಂಡಿದ್ದೀನಿ. ಎಷ್ಟು ಸೂಪರ್ ಆಗಿರುತ್ತೆ ಗೊತ್ತಾ ಟೇಸ್ಟು. ಅಂದ್ರೆ ಸ್ವಲ್ಪ ಡ್ರೈ ಡ್ರೈ ತರ ಇರುತ್ತೆ, ಸ್ವಲ್ಪ ಬಾರ್ಬಿಕ್ಯೂ ಟೈಪ್ ಬರುತ್ತೆ. ಆ ತರ ಟೈಪ್ ಇಷ್ಟಪಡೋರು ಈ ರೀತಿ ಮಾಡ್ಕೊಬೋದು. ನೀವು ಸಹ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ. ಇದು ಡಬಲ್ ಲೇಯರ್ಡ್ ಶೀಲ್ಡ್ ಕೊಟ್ಟಿದ್ದಾರೆ ಇದಕ್ಕೆ, ಆ ಹ್ಯಾಂಡಲ್ಗೆ. ಇದನ್ನ ಈಸಿ ಕ್ಲೀನಿಂಗ್ ಮಾಡ್ಬೋದು, ತುಂಬಾನೇ ಮನೇಲಿ ಏನಿದೆ ಅದನ್ನೇ ಹಾಕೊಂಡು ವಾಶ್ ಮಾಡ್ಬೋದು ನೋಡಿ. ಆಯ್ತು,
ಇವಾಗ ಆ್ಯಕ್ಚುಯಲ್ ವಿಷಯಕ್ಕೆ ಬರ್ತೀನಿ ನೋಡಿ. ಈ ವಿಷಯ ಹೇಳ್ಕೊಂಡಿಲ್ಲ ಅಂದರೆ ಏನೋ ನನಗೆ ಒಂಥರ ಸಮಾಧಾನ ಇರಲ್ಲ, ಅದಕ್ಕೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನಮ್ಮಮ್ಮಂಗೊಬ್ರು ಫ್ರೆಂಡ್ ಇದ್ರು. ನಮ್ಮಮ್ಮಂಗೆ ಸಿಕ್ಸ್ಟಿ ಸಿಕ್ಸ್ಟಿ ಟೂ ಇಯರ್ಸ್ ಅಂದರೆ ಆಲ್ಮೋಸ್ಟ್ ಅವ್ರಿಗೂ ಒಂದು ಫಿಫ್ಟಿ ಫೈವ್ ಇಯರ್ಸ್ ಇರುತ್ತೆ. ತುಂಬ ಹಳೇ ಸ್ನೇಹಿತರು ಇವರು, ಹಳೇ ಕಾಲದವ್ರು ಹೌದು. ಬಟ್ ವಿಷಯ ಹೇಳ್ತೀನಿ ನೋಡಿ. ಆ ಆಂಟಿಗೆ ಒಂದು ಗಂಡು ಒಂದು ಹೆಣ್ಣು ಆಯ್ತಾ. ಇಬ್ರಿಗೂ ಮದುವೆ ಆಗಿ ಮೊಮ್ಮಕ್ಕಳು ಕೂಡ ಇದ್ದಾರೆ ಆ ಆಂಟಿಗೆ. ಅವ್ರ ಹಸ್ಬೆಂಡ್ ಡೆತ್ ಆಗಿನೇ ನಿಯರ್ಲಿ ಇವಾಗ ಒಂದು ಫಿಫ್ಟೀನ್ ಇಯರ್ಸ್ ಏಯ್ಟೀನ್ ಇಯರ್ಸ್ ಆಸ್ಪಾಸಿಗೆ ಬರ್ತಾ ಇದೆ. ಮಕ್ಕಳು ಮದ್ವೆಗೆ ಮುಂಚೆನೆ ಆ ಅಂಕಲ್ಲು ತೀರೋಗಿದ್ರು ಆಯ್ತಾ. ಇವ್ರು ಹೆಂಗಪ್ಪ ಈ ಆಂಟಿ ಅಂತಂದ್ರೆ, ಎಲ್ಲೇ ಆಚೆ ಈಚೆ ಹೋದ್ರು ಫಂಕ್ಷನ್ನು, ದೇವ್ರ ಫಂಕ್ಷನ್ನು, ಮತ್ತೆ ಮನೇಲಿ ಪೂಜೆ ಆಗಿರ್ಬೋದು, ಮತ್ತೆ ಮನೇಲಿ ಇದ್ರೇನೆ ಈ ಆಂಟಿ ರೆಡಿ ಆಗೋದು. ಆ ತುಂಬಾ ಚೆನ್ನಾಗಿ ರೆಡಿ ಆಗೋರು. ಇವ್ರು ನೋಡಕ್ ಹೆಂಗಿದ್ರಪ್ಪ ಅಂದ್ರೆ ತುಂಬಾನೇ ಚೆನ್ನಾಗಿದ್ರು ಆಯ್ತಾ. ಹೈಟು, ಪರ್ಸನಾಲಿಟಿ, ವೈಟ್ಗಿದ್ರು, ತುಂಬಾ ಲಕ್ಷಣವಾಗಿದ್ರು ಮಾತ್ರ. ಅವ್ರು ರೆಡಿ ಆದ್ರೆ ಲಕ್ಷ್ಮಿ ಕಳೆ ಅಂತಾನೆ ಹೇಳ್ಬೋದು, ಹಂಗೆ ಕಾಣಿಸೋರು ಆ ಆಂಟಿ. ಏನಪ್ಪಾ ಈ ಆಂಟಿ ಅಂತಂದ್ರೆ,
ಏನಕ್ಕೆ ಹೇಳ್ತಾ ಇದ್ದೀನಿ ಇವ್ರ ಬಗ್ಗೆ ಅಂತಂದ್ರೆ, ಇವರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂತಾ ಇರ್ಲಿಲ್ಲ. ಎಲ್ಲೇ ಒಂದು ಮದ್ವೆ ಫಂಕ್ಷನ್ಗಳ ಆಗ್ಲಿ ಹೋಗಿ ಫಸ್ಟ್ ಮೆಹಂದಿ ಹಾಕಿಸ್ಕೊಳ್ಳೋರು, ಆಮೇಲೆ ಎಲ್ಲಾದ್ರೂ ದೇವ್ರ್ ಕೂರ್ಸಿರೋದಾಗ್ಲಿ, ಇವಾಗ ಏರಿಯಾಗಳೆಲ್ಲ ದೇವ್ರ್ ಕೂರಿಸ್ತಾರೆ ಅಲ್ವಾ, ಅಲ್ಲಿ ಸೊಸೆ ಮಗಳು ಇದ್ರೂನು ಇವರೇ ಹೋಗಿ ಕಳ್ಸ ಹಿಡಿಯೋದು, ಇವ್ರ ಮನೆ ಕಳ್ಸ ಇವರೇ ಹಿಡಿಯೋದು, ನೀಟಾಗಿ ಲಕ್ಷಣವಾಗಿ ಸೀರೆ ಹಾಕೊಳ್ಳೋದು, ಗಂಟು ಹಾಕೊಂಡು ಹೂವ ಮುಡ್ಕೊಳ್ಳೋದು, ಹಿಂಗೆಲ್ಲ ಮಾಡೋರು. ಬಟ್ ಕೆಲವೊಂದಷ್ಟು ಜನ ನೋಡೋರಿಗೆ ಏನಪ್ಪಾ ಅಂತ ಅನ್ಸಿರ್ ಅನ್ಸಿರ್ಬಹುದು. ಬಟ್ ನಮಗೂ ಕೂಡ ಒಂದು ಮೂಲೆಯಲ್ಲಿ ಅನ್ಸಿತ್ತು, ಏನಪ್ಪಾ ಇವ್ ಆಂಟಿ ಎಲ್ಲದಕ್ಕೂನು ಮುಂದೆ ನಿಂತಿರ್ತಾರೆ, ಏನು ಅನ್ಸಲ್ವಾ ಇವ್ರಿಗೆ, ಹಂಗೆ ಹಿಂಗೆ ಅಂತ ಕ್ರಮೇಣ ನಮಗೂ ಅನ್ಸಿದ್ ಉಂಟು. ಬಟ್ ಹೋಗ್ತಾ ಹೋಗ್ತಾ ಹೆಂಗಾಗೋಯ್ತು, ಬಿಡು ನೋಡ್ದ ಆಂಟಿ ಎಷ್ಟ್ ಚೆನ್ನಾಗಿ ಅವ್ರ ಲೈಫ್ನ ಅವ್ರು ಲೀಡ್ ಲೀಡ್ ಮಾಡ್ತಾ ಇದ್ದಾರೆ, ಅವ್ರ ಖುಷಿ ಜೀವನನ ಅವರು ಬಿಟ್ಕೊಡ್ದೇನೆ ಅವ್ರ ಸೆಲ್ಫ್ ಅವ್ರಿಗೋಸ್ಕರ ಅವರು ಜೀವನ ಮಾಡ್ತಾ ಇದ್ದಾರೆ. ಅವ್ರಿಗೆ ಇಷ್ಟ ರೆಡಿ ಆಗೋದಿಷ್ಟ, ಲಿಪ್ಸ್ಟಿಕ್ ಹಾಕೊಳ್ಳೋದಿಷ್ಟ, ಒಡವೆ ಹಾಕೊಳ್ಳೋದಿಷ್ಟ, ಸ್ಯಾರೀಸು ಮಾರ್ಕೆಟಲ್ಲಿ ಯಾವ್ದ್ಯಾವ್ದು ಬಂದಿದೆ ಆ ಥರ ತಂದು ಹಾಕೊಳ್ಳೋದಿಷ್ಟ, ಹೂವನ್ನ ಡಿಸೈನ್ ಡಿಸೈನ್ ಆಗಿ ಜಡೆನ ಡಿಸೈನ್ ಡಿಸೈನ್ ಆಗಿ ಹಾಕೊಳ್ಳೋದಿಷ್ಟ, ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ ಆಂಟಿ. ಇವಾಗ್ಲೂ ಇದಾರೆ, ಇನ್ನೂ ಬದುಕಿದ್ದಾರೆ ಅವರು, ಹಂಗೆ ಅಷ್ಟೇ ನೋಡಕ್ ಚೆನ್ನಾಗಿದ್ದಾರೆ ಆಯ್ತಾ. ಇವಾಗ ಸೊಸೆ ಬಂದಿದ್ದಾಳೆ, ಅವಳೇನ್ ಅನ್ಕೊಂತಾಳೋ, ಅಯ್ಯೋ ಮಗ್ಳೇನ್ ಅನ್ಕೋತಾರೋ, ಅಳಿಯ ಏನ್ ಅನ್ಕೊಂತಾರೋ, ಆ ಯಮ್ಮ ಯಾವತ್ತಿಗೂನು ಚಿಂತೆ ಮಾಡಿಲ್ಲ. ಇನ್ಫ್ಯಾಕ್ಟ್ ಈ ಪ್ರಪಂಚದ ಬಗ್ಗೆನೇ ಆ ಯಮ್ಮ ಯೋಚನೆ ಮಾಡ್ತಾನೂ ಇರ್ಲಿಲ್ಲ. ಯಾಕೆ ಅಂದ್ರೆ ಕೆಲವರು ಹ್ಮ್ ಇವಾಗ ಗಂಡ ಹೋದ್ರು ಅಂದಿದ ತಕ್ಷಣ ಏನ್ ಮಾಡ್ಬಿಡ್ತಾರೆ, ಒಂದು ಮೂಲೆ ಗುಂಪು ಮಾಡ್ಬಿಡ್ತಾರೆ. ಯಾವ್ದೇ ಒಂದ್ ಕಾರ್ಯಕ್ರಮಕ್ಕಾಗಿರ್ಬೋದು, ಪೂಜೆ ಪುನಸ್ಕಾರ, ಮದ್ವೆ ಮುಂಜಿ, ಈ ತರ ಯಾವ್ದಕ್ಕೂನು ಅವ್ರನ್ನ ಬಿಟ್ಕೊಳಲ್ಲ, ಅಶುಭ ಹಂಗೆ ಹಿಂಗೆ ಅಂತೆಲ್ಲ ಮಾಡ್ತಾರೆ. ಬಟ್ ಅವರು ನಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿರೋದ್ರಿಂದ ನಾವ್ ಯಾರೂನು ಅವ್ರನ್ನ ಆ ರೀತಿ ನೋಡ್ತಾ ಇರಲಿಲ್ಲ. ಅವರು ಅಡ್ಗೆನ ತುಂಬಾ ಚೆನ್ನಾಗ್ ಮಾಡೋರು, ಅವ್ರನ್ನೇ ಕರ್ಸಿ ಅಡ್ಗೆ ಮಾಡ್ಸಿ ಈ ಚಕ್ಲಿ ನಿಪ್ಪಟ್ಟು ಈ ತರ ಎಲ್ಲ ಆ ಮಾಡಿಸ್ಕೊಂಡಿವು ಆಯ್ತಾ. ಆ ಹೆಂಗೆ ಟ್ರೀಟ್ ಮಾಡ್ತಿದ್ವಿ ಅವ್ರನ್ನ ಅಂತಂದ್ರೆ, ನಮ್ಮಲ್ಲಿ ಒಬ್ರು, ನಮ್ಮನೆಯವರು, ಅವ್ರು ನಮ್ಮವರೇ, ಇವಾಗ ಅವ್ರ ಮನೆ ಫಂಕ್ಷನ್ ನಾವು ಹೋಗೋದು, ಹಿಂಗೆ ಹಿಂಗೆ ನಡೀತಿತ್ತು. ಇವಾಗಿನ ಸಮಾಜದಲ್ಲಿ, ಇವಾಗ ಇವಾಗಿನ ಒಂದು ಸೆಂಚುರಿಲೇನೆ ಅವಾಗಿನ ಕಾಲದವ್ರು ಅವರು ಅವ್ರನ್ನೇ ಯಾರು ಆ ಥರ ನೋಡಿಲ್ಲ, ನಾವ್ ಯಾರು ಆ ಥರ ಭಾವಿಸಿಲ್ಲ. ಅವ್ರು ಹೆಂಗ್ ಇಷ್ಟ ಬರುತ್ತೋ ಹಂಗಿರ್ಲಿ ಅಂತ ನಾವೇ ಸುಮ್ನಾಗ್ತಿದ್ವಿ ಆಯ್ತಾ. ಎಲ್ಲೋ ಒಂದಿಬ್ರು ಮಾತಾಡಿರೋದು ಉಂಟು, but she ignored everything and she lead her happy life. ಓಕೆನಾ? ಇರೋದು ಎಷ್ಟು ದಿವಸ ಚೆನ್ನಾಗಿರ್ಬೇಕಲ್ವಾ, ನಾವು ಏನಕ್ಕೆ ಸೊರ್ಕೊಂಡ್ ಕೂತಿರ್ಬೇಕು ಅನ್ನೋ ಮೈಂಡ್ ಸೆಟ್ ಆ ಅಮ್ಮಂಗೆ. ಸರಿ, ಖುಷಿ ಆಯ್ತು, ಸಂತೋಷ. ನಾನು ಏನಕ್ಕೆ ಇದೆಲ್ಲ ಹೇಳಿ ಪೀಠಿಗೆ ಹಾಕ್ತಾ ಇದ್ದೀನಿ ಅಂತ ನಿಮ್ ಕೆಲವ್ರಿಗೆ ಗೊತ್ತಾಗಿರ್ಬೋದು. ನಾನು ಒಂದು ವಿಡಿಯೋ ಹಾಕಿದ್ದೆ, ನನ್ನ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕಿದಾಳೆ ಒಬ್ಳು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಆ ಮಹಾತಾಯಿ ಒಂದು ವಿಡಿಯೋ ಹಾಕಿದಾಳೆ, ಲಕ್ಷ್ಮೀ ದೇವ್ರನ್ನ ಹೆಂಗ್ ಕೂರಿಸ್ಬೇಕು, ಇದನ್ನ ಮುತ್ತೈದೆಯರ್ ಮಾತ್ರ ಕೂರಿಸ್ಬೇಕು, ಮುತ್ತೈದೆಯರ್ ಮಾತ್ರ ಪೂಜೆ ಮಾಡ್ಬೇಕು, ವಿಧಾನಗಳು ಹಂಗೆ ಹಿಂಗೆ ಅಂತ ಸ್ಟ್ರೆಸ್ ಮಾಡಿ ಮುತ್ತೈದೆ ಅಂತ ಹೇಳಿದಾಳೆ.
ಆಯ್ತಾ? ಅವಾಗ ನನ್ನ ಕೋ ಯೂಟ್ಯೂಬರ್ ಒಬ್ರು ನೋಡಿ ಅದನ್ನ ಅವ್ರಿಗೆ ಬೇಜಾರಾಗಿ ಅವ್ರಿಗೇನ್ ಅನ್ನಿಸ್ತು, ಅವರು because ನನ್ನ ಒಂದು ಸ್ಟೇಜಲ್ಲೇ ಇರೋದ್ರಿಂದ, ನನ್ನ ಒಂದು ಪರಿಸ್ಥಿತಿಲಿ ಇರೋದ್ರಿಂದ ಅವ್ರಿಗೆ ತುಂಬಾನೇ ಹರ್ಟ್ ಆಗೋಗಿದೆ. ಅವರು ಆ ಏನೋ ಅವ್ರಿಗೆ ಅನ್ಸಿದ್ದನ್ನ ಹೇಳಿ ವಿಡಿಯೋ ಮಾಡಿ ಹಾಕಿದ್ದಾರೆ. ನಾನು ಇದ್ರ ಬಗ್ಗೆ ಮಾತಾಡ್ಬಾರ್ದು ಬಿಡು ಬಿಡು ಅನ್ಕೊಂಡ್ ಸುಮ್ನೆನೇ ಇದ್ದೆ. ಬಟ್ ಆ ಹುಡ್ಗಿದು ಸಮರ್ಥನೆ ಕೊಡಕ್ಕೆ ಇನ್ನೂ ಒಂದು ವಿಡಿಯೋ ಮಾಡಿದ್ದಾಳೆ. ಯಾರು ಕೋ ಯೂಟ್ಯೂಬರ್ಗೆ ಸಮರ್ಥನೆ ಕೊಡಕ್ಕೆ ಇಲ್ಲ, ಪುರಾಣಗಳಲ್ಲಿ ಗೂಗಲಲ್ಲಿ ನಾನು ಎಲ್ಲ ಸರ್ಚ್ ಮಾಡಿನೇ ನಾನು ಹಾಕಿರೋದು, ಮುತ್ತೈದೆಯರೇ ಮಾಡ್ಬೇಕು ಲಕ್ಷ್ಮೀ ಪೂಜೆನ, ಇಲ್ಲ ಬೇರೆ ಪೂಜೆನ ಅಂಥವ್ರೇ ಮಾಡ್ಬೇಕು, ಗಂಡ ಸತ್ತೋಗಿರೋರು ಮಾಡಬಾರ್ದು ಅಂತ ಸ್ಟ್ರೆಸ್ ಮಾಡಿ ಅವಳು ಮಾಡಿರೋದೇ ಸರಿ ವಿಡಿಯೋ, ಅವಳು ಹೇಳಿರೋದೇ ವಿಷಯಗಳು ಸರಿ ಅನ್ನೋ ರೀತಿ ಹಾಕಿದ್ದಾಳೆ. ಓಕೆನಾ? ಇದ್ರಲ್ಲಿ ಅವಳು ಏನ್ ಹೇಳಕ್ ಹೊರಟಿದ್ದಾಳೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಯಾರಿಗ್ ಟಾಂಗ್ ಕೊಡ್ತಾ ಇದ್ದಾಳೆ ಅವಳು? ನನಗೆ ಇಲ್ಲ, ಇವಳು ಹಿಂಗೆ ಸುಮ್ನೆ ಬಿಟ್ರೆ ಇವಳ್ದು ಯಾಕೋ ಜಾಸ್ತಿ ಆಗುತ್ತೆ ಅಂತ ಅನ್ಬಿಟ್ಟು ಈ ವಿಷಯ ಹೇಳ್ತಾ ಇದ್ದೀನಿ. ಯಾವ ವೇದ ಪುರಾಣ ಇಲ್ಲ ಯಾವ ದೇವ್ರು ದಿಂಡ್ರು ಹೇಳಿದ್ದಾರೆ ಬರೀ ಮುತ್ತೈದೆಯರ್ ಮಾತ್ರ ಪೂಜೆ ಮಾಡ್ಬೇಕು ಅಂತ? ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೀನಿ, ಒಂದು ಶನಿ ಮಹಾತ್ಮ ಟೆಂಪಲ್ ಅಲ್ಲಿ ಒಬ್ರು ಲೇಡಿ ಪೂಜೆ ಮಾಡ್ತಾರೆ. ಅವ್ರಿಗೆ ಒಂದ್ ಫಾರ್ಟಿ ಫೈವ್ ಇಯರ್ಸ್ ಇತ್ತು ಅವಾಗ ನಾನ್ ನೋಡ್ದಾಗ. ಇವಾಗ ಆಲ್ಮೋಸ್ಟ್ ಒಂದ್ ಸಿಕ್ಸ್ಟಿ ಇಯರ್ಸ್ ಇರುತ್ತೆ ಅವ್ರು ಏನಾದ್ರು ಬದುಕಿದ್ರೆ, ಆಯ್ತಾ? ಫಿಫ್ಟಿ ಫೈವ್ ಸಿಕ್ಸ್ಟಿ ಇಯರ್ಸ್ ಇರುತ್ತೆ. ಆ ಅಂತ ಟೆಂಪಲ್ ಅಲ್ಲೇನೆ ಪೂಜೆ ಮಾಡೋವಾಗ ಮೀನ್ಸ್ ನಾನೆಲ್ಲೂ ನೋಡಿಲ್ಲ ಈ ತರ ಬರೀ ಮುತ್ತೈದೆಯರೇ ಮಾಡ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ. ಫಸ್ಟ್ ಆಫ್ ಆಲ್ ಏನಕ್ಕೆ ಗಂಡ ಸತ್ತಿರೋರು ಅಶುಭ ಆಗ್ತಾರೆ ಹೇಳಿ ನೋಡೋಣ. ಯಾಕೆ ಏನಕ್ಕೆ ಈ ತರ ನೀವು ಓದಿರೋರು ಆಗ್ಬಿಟ್ಟು ಈ ತರ ಮೈಂಡ್ ಸೆಟ್ಗಳು ಇಟ್ಕೊಂಡಿದ್ರ? ನಾನು ಇವಾಗ ಆಂಟಿ ಎಕ್ಸಾಂಪಲ್ ಏನಕ್ಕೆ ಹೇಳ್ದೆ ಹೇಳಿ? ಆಗಿನ ಕಾಲದವ್ರೇ ಆ ರೀತಿ ಇಲ್ಲ, ಇವಾಗ ಯಾರು ಆ ರೀತಿ ಇಲ್ಲ. ಇವಾಗ ಏನಕ್ಕೆ ಅಂತಂದ್ರೆ ಎಲ್ಲೋ ಕೆಲವ್ರು ಇರ್ತಾರೆ, ಇವಾಗ ಮದ್ವೆ ಮುಂಜಿಗೆ ಹೋದಾಗ ಅರ್ಶಿನ ಹಾಕೋ ಶಾಸ್ತ್ರ ಅಂತ ಬಂದಾಗ ಈ ಗಂಡ ಇಲ್ದೇ ಇರೋರ್ನ ಮುಂದಕ್ ಬಿಟ್ಕೊಳಲ್ಲ. ಆದ್ರೆ ಈ ಗಂಡ ಬಿಟ್ಟವ್ರು, ಈ ಗಂಡ ಹೆಂಡತಿ ಬಿಟ್ಟವ್ರು ಈ ತರ ಎಲ್ಲ ಇರ್ತಾರಲ್ಲ, ಡೈವರ್ಸ್ಟು ಹಂಗೆ ಹಿಂಗೆ, ಅವರೆಲ್ಲ ಪಾಪ ಹೋಗಿ ಅರ್ಶಿನ ಮಾಡಿ ಎಲ್ಲ ಮಾಡ್ಬೋದು. ಆದ್ರೆ ಮಾತ್ರ ಗಂಡ ಇಲ್ದೇ ಇರೋರು ಅಶುಭ ಆಗ್ಬಿಡ್ತಾರೆ ಇವ್ರುಗಳಿಗೆಲ್ಲ. ನಾ ನಾವುಗಳು ಬಾಳಿ ಬದುಕಿ ಮಕ್ಳು ಮರಿ ಅಂತೆಲ್ಲ ಆಗಿನೇನೆ ನಾವು ಅರ್ಶಿನ ಕುಂಕುಮ ಸೌಭಾಗ್ಯ ಎಲ್ಲ ತಗೊಂಡೇನೆ ಹುಟ್ಟದಾಗಿಂದನೇ ತಗೊಂಡ್ ಬಂದಿರ್ತಾರೆ ಹೆಣ್ಮಕ್ಳು. ಅದೇನು ಗಂಡ ಬಂದಿದ ತಕ್ಷಣ ಬಂದ್ಬಿಡಲ್ಲ. ಯಾಕೆ ಈ ತರ ಮೈಂಡ್ ಸೆಟ್ಗಳು ಮಾಡಿ ಇನ್ನೊಬ್ರ ಮನ್ಸಿಗೆ ನೋವು ಮಾಡ್ತೀರಾ? ಈ ಹುಡ್ಗಿ ಅಂತೂ ಸಿಕ್ಕಾಪಟ್ಟೆ ಹೆವಿಯಾಗಿ ಮಾತಾಡಿದಾಳೆ. ಹೆಂಗೆ ಅಂತಂದ್ರೆ ಎಲ್ಲಾರ್ಗೂ ಬರುತ್ತಂತೆ ಆ ಒಂದು ಫೇಸು, ಗಂಡ ಇಲ್ದಿರೋದು ಗಂಡ ಹೋಗೋದು ಎಲ್ಲಾರ್ಗೂ ಬರುತ್ತಂತೆ. ಯಾಕಮ್ಮ ನೀನು ಬೈಸಿ ಬೈಸಿ ಇದನ್ನ ಮೈ ಮೇಲೆ ಎಳ್ಕೊಂತ ಇದ್ಯಾ? ಇರೋ ತನಕ ಚೆನ್ನಾಗಿರು, ಅಯ್ಯೋ ಇವತ್ ಇವ್ರಿಗ್ ಬಂದಿದೆ ನಾಳೆ ನನಗ್ ಬಂದಿದೆ ಅಂತೀಯಲ್ಲ ನೀನು. ಅದನ್ ಯಾರಾದ್ರೂ ಬೈಸಿ ಬೈಸಿ ಹೇಳ್ಕೊಂತಾರ ಬಾಯಲ್ಲಿ? ಬಾಯಲ್ಲಾನ ಹೇಳಕ್ಕೆ ಮನ್ಸ್ ಹೆಂಗ್ ಬಂತು ನಿನ್ಗೆ? ಅದನ್ನ ಇದ್ಯಾ ಚೆನ್ನಾಗಿರು, ಇನ್ನೊಬ್ರು ಲೈಫ್ದು ಏನಕ್ ನಿನ್ಗೆ ಏನಕ್ ಸ್ಟ್ರೆಸ್ ಮಾಡಿ ಹೇಳ್ಬೇಕು? ಈ ತರ ಸ್ಟ್ರೆಸ್ ಮಾಡೆಲ್ಲ ಹೇಳ್ಬಿಟ್ಟವಳೆ. ಹೇಳಾದ್ಮೇಲೆ ಕಳ್ಳನ್ ಮನ್ಸ್ ಉಳ್ಳುಳ್ಗೆ ಅನ್ನೋ ತರ ತಮ್ನೇಲೆ ಚೇಂಜ್ ಮಾಡ್ಬಿಟ್ಟವಳೆ ಅಕ್ಕ. ಯಾಕೆ ಮಾಡ್ಬೇಕಿತ್ತು? ವಾದಿಸ್ಬೇಕಿತ್ತು ಅದನ್ನೇ ಕುತ್ಕೊಂಡು. ಇವಾಗ ಯಾವ ಪೂಜಾರಿಗಳು ಹೇಳ್ತಾರೆ, ಯಾವ ಒಂದು ಇದ್ರಲ್ಲಿ ಹೇಳಿ ದೇವ್ರು ಹೇಳಿದಾರ ಬಂದ್ಬಿಟ್ಟು, ಇಲ್ಲ ಇಲ್ಲ ನನಗೆ ಪೂಜೆನ ಬರೀ ಮುತ್ತೈದೆಯರೇ ಮಾಡ್ಬೇಕು, ಗಂಡ ಇರೋರ್ ಮಾತ್ರ ನನಗೆ ಪೂಜೆ ಮಾಡ್ಬೇಕು, ಇಲ್ದಿರೋರ್ ಮಾಡ್ಬಾರ್ದು ನನಗೆ ಅಂತ ಏನಾದ್ರು ದೇವ್ರು ಹೇಳಿದಾರ? ಇದೆಲ್ಲ ಶಾಸ್ತ್ರ ಸಂ ಸಂಪ್ರದಾಯಗಳು ನಾವ್ ನಾವ್ ಮಾಡ್ಕೊಂಡ್ ಬಂದಿರೋದು ಎಷ್ಟಕ್ಕಿರ್ಬೇಕು ಅಷ್ಟಕ್ಕಿರ್ಬೇಕು. ಈ ತರ ಮಾಡ್ಕೊಂಬಂದೇನೆ ನೀವು ಮಕ್ಳಿಲ್ದೇ ಇರೋರ್ಗೆ ಮಕ್ಳನ್ನೇ ಮುಟ್ಟಕ್ ಬಿಡಲ್ಲ. ಯಾರೋ ಮಕ್ಳಾಗಿರ್ತಾರೆ ಪಾಪ, ಅವ್ರು ಹತ್ತ್ ಹದಿನೈದು ವರ್ಷ ಮಕ್ಳೇ ಆಗಿರಲ್ಲ. ಇದಕ್ಕೂ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ, ನಮ್ಮನೆ ಪಕ್ಕನೇ ಹದಿಮೂರು ವರ್ಷ ಆ ಎಮ್ಮಂಗೆ ಮಗ್ ಮಗು ಆಗಿಲ್ಲ. ನಾನು ಮಗ್ ನನ್ನ ಮಗನ್ ತಗೊಂಡ್ ನಾನು ಆಚೆ ಹೋದ್ರೆ ಪಕ್ಕದ ಮನೆಯವರೇ ಹೇಳೋರು, ಏ ಅವಳ ಕೈಲಿ ಮುಟ್ಟಿಸ್ಬೇಡ, ಅವಳಗ್ ಮಕ್ಳಾಗಿಲ್ಲ ಹಂಗೆ ಹಿಂಗೆ ಅಂತ. ನಾನ್ ಅಂದೆ, ಯಾಕಂಟಿ ಮುಟ್ಟಿಸ್ಬಾರ್ದು, ಏನೋ ನನ್ ಮಗನ್ ದೆಸೆಯಿಂದ ನನ್ ಮಕ್ಳು ದೆಸೆಯಿಂದ ಅವಳಗ್ ಮಕ್ಳಾದ್ರೂ ಆಗ್ಬೋದು ಬಿಡಿ, ಮುಟ್ಲಿ ಏನಂತೆ ಅಂತ ಅನ್ಬಿಟ್ಟು. ಯಾಕೆ ಈ ತರ ಎಲ್ಲ ಮಾಡ್ತೀರಾ ನಿಜಕ್ಕೂನು? ಇನ್ನೂ ಇದೆ, ಇನ್ನೂ ನಮ್ ನಮ್ ನಮ್ಮವರೇ ನಮ್ಮಲ್ಲೇ ಮಾಡ್ತಾರೆ ಆ ತರ, ಏನ್ ಮಾಡ್ದೆ ಏನಿರಲ್ಲ. ಇವಾಗ ನಮ್ಗೂ ಅದು ಶುಭ ಕಾರ್ಯ ಅಂತ ಬಂದಾಗ ನಮ್ಗೂನು ಅದು ಅನ್ಸುತ್ತೆ. ಬಟ್ ಯಾರೂ ಆ ತರ ಮಾಡಲ್ಲ. ಎಲ್ಲೋ ಒಂದು ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಅಷ್ಟು ಜನ ಹಂಗಿದ್ದಾರೆ. ಇವಾಗ ನಾನು ಎಲ್ಲೇ ಹೋದ್ರುನು ನನ್ಗೆ ಅಚ್ಚುಕಟ್ಟಾಗಿ ಅರ್ಶಿನ ಕುಂಕುಮ ಕೊಡ್ತಾರೆ, ಹೂವ ಕೊಡ್ತಾರೆ, ಎಲ್ಲಾನು ಕೊಡ್ತಾರೆ. ಅದು ನಾವೇ ಹಂಗ್ ಇದ್ ಮಾಡ್ಬಿಟ್ರೆ ಹೆಂಗಿರುತ್ತೆ ಹೇಳಿ? ಸುಮ್ನೆ ಅದೇನೋ ಅಂತಾರೆ, ಹ್ಮ್ ಓದಿರೋ ಓದಿರೋರು ಒಂದೇ, ಓದಿಲ್ದೇವ್ರು ಒಂದೇ, ಏನೋ ಒಂಥರ ಜನಗಳು ಇವಾಗ ವಿಚಿತ್ರ ವಿಚಿತ್ರವಾಗಿ ಆಡ್ತಾರೆ. ನೀವ್ ಹೇಳ್ಬೋದು, ಏ ತಲೆ ಕೆಡ್ಸ್ಕೊಂಬೇಡ ಬಿಡಮ್ಮ, ಏನಕ್ ತಲೆ ಕೆಡ್ಸ್ಕೊಂತೀಯ ಹಂಗೆ ಹಿಂಗೆ ಅಂತ. ನಾನ್ ತಲೆ ಕೆಡ್ಸ್ಕೊಳಲ್ಲ, ಬಟ್ ನೋಡಿ ಹೆಂಗೆ ಟಾರ್ಗೆಟ್ ಮಾಡ್ಕೊಂಡು ಜನಗಳು ಹೆಂಗೆಲ್ಲ ಇದ್ ಮಾಡ್ತಾರೆ ಅಂತ. ಅವ್ರಿಗೆ ನಿಜಕ್ಕೂ ಒಂದು ಮನಸ್ಸಾಕ್ಷಿ ಒಂದು ಬೇಡ ಬಿಡಿ, ಯಾರಿಗೂ ಮನಸ್ಸಾಕ್ಷಿ ಇಲ್ಲ, ಇನ್ನೊಬ್ರಿಗೆ ಅಯ್ಯೋ ಅನ್ಬೇಕು, ಇಲ್ಲ ಅಯ್ಯೋ ಪಾಪ ಅನ್ಬೇಕು, ಸಿಂಪತಿ ತೋರಿಸ್ಬೇಕು, ಯಾರಿಗೇನ್ ಯಾರು ಏನ್ ತೋರ್ಸೋ ಅವಶ್ಯಕತೆ ಇಲ್ಲ ಆಯ್ತಾ. ತೋರ್ಸು, ನೀನ್ ತೋರ್ಸ್ಲಿ ಅಂತ ಇದ್ ಮಾಡ್ತೀಯೋ, ಇಲ್ಲ ವ್ಯೂಸ್ಗೋಸ್ಕರ ಮಾಡ್ತೀಯೋ, ಇಲ್ಲ ಮತ್ತೊಂದಕ್ಕೋಸ್ಕರ ಮಾಡ್ತೀಯೋ, ಅದ್ ನಿನಗ್ ಬಿಟ್ಟಿದ್ದು ಆಯ್ತಾ. ಇನ್ನೊಬ್ರಿಗೆ ಅದು ಹರ್ಟ್ ಆಗುತ್ತೆ ಅನ್ನೋವಾಗ ನಾವು ಎಷ್ಟ್ರ ಮಟ್ಟಿಗೆ ಅದನ್ನ ಹಿಡ್ದು ಮಾತಾಡ್ಬೇಕು ಹಂಗೆ ಮಾತಾಡ್ಬೇಕು. ಯಾರಮ್ಮ ಹಾಕವ್ರೆ ಆ ಲಕ್ಷ್ಮೀ ಪೂಜೆನೆ ಇಂಥವ್ರೇ ಮಾಡ್ಬೇಕು ಅಂಥವ್ರೇ ಮಾಡ್ಬೇಕು ಹಂಗೆ ಹಿಂಗೆ ಅಂತ ಅನ್ಬಿಟ್ಟು, ಇಲ್ಲ ಮನೇಲಿ ಪೂಜೆನೆ ಮಾಡ್ಬಾರ್ದಾ ಹಂಗ್ ನೋಡಕ್ ಹೋಗ್ಬಿಟ್ರೆ ಮಾಡ್ಲೇಬಾರ್ದ ಪೂಜೆನ ಮನೇಲಿ. ಅದಕ್ಕೆ ನಾನು ಮನೆ ಪೂಜೆ ಮಾಡೋ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕ್ತಾ ಇದ್ದೀನಿ. ನಾನು ಇದಕ್ಕೂ ಅಪ್ಪನ ಪೂಜೆ ಮಾಡ್ತಿದ್ದೆ ನಾನು. ಇವಾಗ ನಮ್ಮಪ್ಪನ ಬಲವಂತಕ್ಕೆ ಸ್ವಲ್ಪ ಈ ತರ ಇಷ್ಟ್ರ ಮಟ್ಟಿಗೆ ಮಾಡ್ತಾ ಇದ್ದೀನಿ. ಮನ್ಸು ಮನ್ಸಿಲ್ದಿರ ಮನ್ಸಲ್ಲಿ ನಾನ್ ಮಾಡ್ತಾ ಇದ್ದೀನಿ. ನಾನ್ ಪೂಜೆ ಮಾಡಕ್ ಏನಾದ್ರು ಕುತ್ಕೋಬಿಟ್ರೆ ನನ್ನನ್ ಮೀರ್ಸೋರೇ ಇಲ್ಲ, ಹಂಗ್ ಮಾಡ್ತೀನಿ ನಾನು. ನಾವುಗಳು ಎಲ್ಲಾನು ಸಹಿಸ್ಕೊಂಡ್ ಬಂದು ಎಲ್ಲಾನು ನೋಡ್ಕೊಂಬಂದು ಈ ಒಂದು ಇದಕ್ಕಿದೀವಿ.
ಹಂಗನ್ಬಿಟ್ಟು ನೀವುಗಳೇನೆ ಎಜುಕೇಟೆಡ್ ಪೀಪಲ್ಸೇನೆ ಈ ತರ ಮಾಡಿದ್ರೆ, ನನ್ಗೆ ಸುಮಾರು ಒಂದು ವಯಸ್ಸಾಗಿರೋರೆಲ್ಲ ನನಗೆ ಸಿಕ್ಕಿದ್ದಾರೆ, ಮಾತಾಡ್ತಾರೆ, ಹೋಗಮ್ಮ ಯಾವ ಕಾಲದಲ್ಲಿ ಇದೆಯಾ ನೀನು, ಆ ಥರ ಎಲ್ಲ ಅನ್ಕೊಂಡ್ಲೇ ಬೇಡ ನೀನು ಅಂತಾರೆ. ವಯಸ್ಸಾಗಿರೋ ಅಜ್ಜಿದಿರೇನೆ ಆ ಥರ ಹೇಳ್ತಾರೆ. ಇನ್ನು ನಾವುಗಳು ಹೆಂಗಿರ್ಬೇಕು, ನಾವುಗಳೇ ಆ ರೀತಿ ಹಿಂದೆ ಒಂದು ಮುಂದೆ ಒಂದು ಮಾಡಿದ್ರೆ ಇನ್ನೂ ಇದೆ ಎಷ್ಟೋ ಶುಭ ಕಾರ್ಯಗಳು ಹೋದಾಗ. ಇನ್ಫ್ಯಾಕ್ಟ್ ಅದೇ ಹೇಳಿದ್ನಲ್ಲ, ಅರ್ಶಿನ ಹಚ್ಚೋ ಶಾಸ್ತ್ರದಲ್ಲಿ ಮುಂದಕ್ಕೆ ಬಿಟ್ಕೊಳಲ್ಲ, ಅದು ಒಂದಿದೆ. ಆಮೇಲೆ ಮಕ್ಳಾಗದೆ ಇರೋರ್ನ ಮೀನ್ಸ್ ಯಾವ್ದಾನ ನಾಮಕರಣ ಅದಕ್ಕೆ ಇದಕ್ಕೆ ಎಲ್ಲ ಮಕ್ಳನ್ನೇ ಮುಟ್ಟಿಸಲ್ಲ. ಆಮೇಲೆ ಏನಾದ್ರೂ ಹೂವು ಮುಟ್ಕೊಂಡ್ರೆ ಅದು ಅರ್ಶಿನ ಕುಂಕುಮ ಅದೆಲ್ಲ ಮಾಮೂಲಿ ಇವಾಗ ಎಲ್ಲಾರೂನು ಮಾಡ್ ಮುಟ್ಕೊಂತಾರೆ, ಎಲ್ಲಾನು ಮಾಡ್ತಾರೆ. ಅದೆಲ್ಲ ಇವಾಗ ತುಂಬಾ ಎಲ್ಲೋ ಹಿಂದಿನ ಕಾಲದ್ದು ಎಲ್ಲ ಒಟ್ಟೋಯ್ತು ಈಗೆಲ್ಲ. ಅದೆಲ್ಲ ಒಂದ್ ಮೂವತ್ತು ವರ್ಷದ ಹಿಂದೆ ಇತ್ತು ನಾನ್ ಕಂಡಂಗೆ. ಇವಾಗ ಆ ಥರ ಯಾವುದೂ ಇಲ್ಲ, ಬಟ್ ಎಲ್ಲೋ ಒಂದ್ ಒಂದ್ ಕಡೆ ಆ ಥರ ಮಾಡ್ತಾರೆ. ಕೆಲವೊಂದು ಇರುತ್ತೆ, ಆ ಕೆಲವೊಂದು ಯಾರೇನು ಅನ್ಕೊಬಿಡ್ತಾರೋ, ಇಲ್ಲ ಹಂಗ ಅನ್ಕೊಬಿಡ್ತಾರೆ ಹಿಂಗ್ ಅನ್ಕೊಬಿಡ್ತಾರೆ ಅನ್ನೋದೆಲ್ಲ ಇರುತ್ತೆ ಇವಾಗ, ಇಲ್ಲ ಅಂತ ಅಲ್ಲ. ಬಟ್ ಯಾರ್ ಯಾರ್ ಮನೆ ಆಗಿರ್ಬೋದು, ತುಂಬಾ ಜನ ನೋಡ್ತೀರಾ ನನ್ನ ವಿಡಿಯೋನ, ಯಾರಿಗೆ ಆದ್ರೂನು ಆ ಥರ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಗಂಡ ಇದ್ದಾಗ ಒಂಥರ, ಗಂಡ ಹೋದ್ಮೇಲೆ ಒಂಥರ, ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ಅವ್ರನ್ನ ಹಂಗೆ ಕಾಣಿ. ಇವಾಗ ನಾನ್ ಮೊನ್ನೆ ಒಂದು ನನ್ ಫಾರ್ಮ್ ಹೌಸ್ಗೆ ಹೋಗಿದ್ನಲ್ಲ, ನನ್ನ ಫ್ರೆಂಡ್ ಮನೆ, ನಮ್ ರಿಲೇಟಿವ್ ಮನೆ ಅಂತ ಅಂದ್ಬಿಟ್ಟು, ಅವರು ನಮ್ಮವ್ರೇನೆ, ಬಟ್ ಎಷ್ಟು ಚೆನ್ನಾಗ್ ನೋಡ್ಕೊಂಡ್ರು ಗೊತ್ತಾ ನನ್ನ, ನನ್ ಮಕ್ಳನ್ನ. ಹಂಗೆ ಭಾವಿಸಿದ್ರು ಎಲ್ಲಾರೂನು ನಮ್ಮವ್ರೆ ಅಂತ ನನ್ಗೆ ಅನ್ನಿಸ್ತು. Because non first time ಹೋಗಿದ್ದಿದ್ದು ಹೆಂಗಪ್ಪ ಏನಪ್ಪಾ ಅಂತ ಇತ್ತು. ಬಟ್ ನಾನ್ ಹೋಗಿ ಕುತ್ಕೊಂಡು ಎಲ್ಲ ಮಾತಾಡ್ದಾಗ ಎಷ್ಟು ಚೆನ್ನಾಗ್ ಮಾತಾಡ್ಸ್ಬಿಟ್ರು ಗೊತ್ತಾ ನನ್ನ. ಅದು ತುಂಬಾನೇ ಖುಷಿ ಆಗೋಯ್ತು ನನಗೆ. ಆ ರೀತಿ ಇರ್ಬೇಕು ಎಲ್ರು, ಒಂದ್ ಭಾವಣಿಕೆ ಇರ್ಬೇಕು. ಬಾಮ್ಮ ಕುತ್ಕೊಳ್ಳಮ್ಮ, ತಿನ್ನಮ್ಮ, ತಗೊಳಮ್ಮ, ಈ ತರ ಭಾವಣಿಕೆ ಇದ್ರೆ ಮಾತ್ರನೇ ಇದಾಗೋದು, ಏಳಿಗೆ ಆಗೋದು ಜೀವನದಲ್ಲಿ ನಿಜವಾಗ್ಲೂನು. ಇದೊಂದ್ ವಿಚಾರ ನಿಮ್ ಹತ್ರ ನಾನ್ ಶೇರ್ ಮಾಡ್ಕೊಬೇಕಿತ್ತು, ಶೇರ್ ಮಾಡಿದೀನಿ. ಆ ಏನ್ ತಪ್ಪಿಲ್ಲ ಇದ್ರಲ್ಲಿ. ತುಂಬಾ ಜನದು ಮನ್ಸಲ್ಲಿ ಇವೆಲ್ಲ ಕೊರಿತಾನೆ ಇರುತ್ತೆ. ಇನ್ ನೋಡಿ ಇವಾಗ ನಮ್ ನೆಕ್ಸ್ಟ್ ನಮ್ ಮಕ್ಳು ಮದ್ವೆ ಬರುತ್ತೆ, ನಮ್ಗೂನು ಆಚಾರ ವಿಚಾರಗಳು ಅದು ಇದು ಸಂಪ್ರದಾಯ ನಾವು ಮಾಡ್ಬೇಕು ಮಟ್ಬೇಕು ಅಂತ ಇರುತ್ತೆ. ಅದೆಲ್ಲ ಬಿಡಿ, ಹಳೆ ಕಾಲದ ಹೊಂಟೋಯ್ತು. ಇವಾಗ ನಾವೇ ಮುಂದೆ ನಿಂತ್ ಮಾಡ್ಬೋದು. ಅದೆಲ್ಲ ಏನು ಅಲ್ಲ. ನಮ್ ಮಕ್ಳಿಗ್ ನಾವು ಮಾಡ್ದೇನೆ ಬೇರೆಯವ್ರು ಯಾರ್ ಮಾಡ್ತಾರೆ ಹೇಳಿ? ನಾವೇ ಮಾಡ್ಬೇಕು ಅಲ್ವಾ? ಬೇರೆಯವ್ರನ್ನ ಮುಂದೆ ಕೂರ್ಸ್ಕೊಂಡು ಏನಕ್ ಮಾಡ್ಬೇಕು? ಇವಾಗ ಗೃಹ ಪ್ರವೇಶ ಆಯ್ತು, ಇಲ್ಲ ಮತ್ತೊಂದು ಸತ್ಯನಾರಾಯಣ ಸ್ವಾಮಿ ಪೂಜೆ ಆಯ್ತು, ನಾವೇ ಕುತ್ಕೊಬೇಕು. ಏನಕ್ಕೆ ಏನಕ್ಕೆ ಹಿಂದೇಟ್ ಹಾಕ್ಬೇಕು? ಮಕ್ಳನ್ನ ಕೂರ್ಸ್ಕೊಂಡ್ ಕೂತ್ಕೊಳ್ಳೋಣ ಬಿಡಿ. ಏನೋ ಒಂದ್ ಪೂಜೆ ಬಂದ್ರುನು ಪುನಸ್ಕಾರ ಬಂದ್ರುನು ಏನ್ ತಪ್ಪು ಅದ್ರಲ್ಲಿ? ತಪ್ಪಿದ್ ಯಾವ್ದೂ ಇಲ್ಲ. ದೇವ್ರ ವಿಚಾರ ಅಂತ ಬಂದ್ರೆ ಯಾವ್ದು ಮಡಿ ಮೈಲ್ಗೆ ಯಾವ ತುರ್ದು ಆಗಲ್ಲ. ಎಲ್ಲ ಅವೆಲ್ಲ ನಮ್ ನಮ್ಮ ಒಂದು ಮೈಂಡ್ ಸೆಟ್ ಮೇಲೆ ಡಿಪೆಂಡು ಅಷ್ಟೇ ಅವೆಲ್ಲ. ನಿಜ ಹೇಳ್ತೀನಿ ಕೇಳಿ, ದಯವಿಟ್ಟು ಯಾರ್ ಯಾರಿಗೂನು ಮನ್ಸ್ ನೋಸೋ ಕೆಲ್ಸ ವಿಚಾರಗಳು ಯಾವ್ದು ಈ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ. ಎಲ್ಲಾರು ಚೆನ್ನಾಗಿರಿ, ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡಿ ಮಾಡ್ಲಿ. ನೀವು ನಂಬಿರೋ ಅಂತ ರಾಯರಾಗಿರ್ಬೋದು, ಯಾವ್ದೇ ಒಂದು ದೇವರಾಗಿರ್ಬೋದು, ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಮನಸ್ಸಿಗೆ ಅನಿಸಿದ್ದು ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಪಾರ್ಟ್ ತ್ರೀ ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಖಂಡಿತ ಆ ಪಾರ್ಟ್ ತ್ರೀ ವಿಡಿಯೋನೂ ಮಾಡ್ತೀನಿ. ಇನ್ನೂ ತುಂಬ ವಿಚಾರಗಳು ಬ್ಯಾಲೆನ್ಸ್ ಇದೆ, ಅದನ್ನೆಲ್ಲ ನಾನು ಇನ್ನೂ ವ್ಲಾಗ್ಸ್ ಮಾಡಿಲ್ಲ, ವಿಡಿಯೋಸ್ ಮಾಡಿಲ್ಲ, ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೀನಿ ಈ ನಡುವೆ ನಾನು. So thank you so much ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ. Thank you ಎಲ್ರಿಗೂ ಸಪೋರ್ಟ್ ಮಾಡ್ತಿರೋದಕ್ಕೆ thank you.